ಹೌದು. ಮಾವಿನಕಾಯಿ ತಿನ್ನುವ ಆಸೆಯಾಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ.
ಯಾಕ?
ಹಾ.
ಹಣ್ಣು ಕಾಯಿ ಸಿಗಲಿಗೆ ಬರತೈತಿ.
ಹೌದು.
ಹಸಿ ಮಾವಿನಕಾಯಿ ಒಯ್ದು ಏನು ಮಾಡತಿ?
ಮಾವಿನಕಾಯಿ ಹೊಳ ಮಾಡತನ, ಅರಶ ಪುಡಿ ಉಪ್ಪು ಹಾಕಿ ಇಡತನ, ಉಪ್ಪಿನಕಾಯಿ ಹಾಕತನ, ವರ್ಷ ಪೂರ ತಿಂತಾನ.
ಕಾಯಿ ನೋಡಿ ಕಳ್ಳ ಹುಡುಗ ಹಳ್ಳ ಮುರ್ಕೋಬೇಡ, ಗಿಡದಾಗ ಹತ್ತಿ ಮಂಗ್ಯಾನಂಗ ಉಳುತಿ ಮಾಡಬೇಡ. ಹಣ್ಣಾಗ ತನಕ ಹುಡುಗ ನೀ ಕೈ ಹಾಕಬೇಡ.
ಹೌದು ಹಾಗ.
ಹೋ ಹೋ, ಹಣ್ಣಾಗ ತನಕ ಹುಡುಗ ನೀ ಕೈ ಹಾಕಬೇಡ.
ಹೌದು. ಗಿಣಿಯ ಹಂಗ ಗಿಡದಾಗ ಹತ್ತಿ ತಿಂದ ನೋಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನ. ಹಾ. ಏ?
ಸ್ವಲ್ಪ ದಿವಸ ಬಿಟ್ಟ ಬರ ಕೊಡ್ತೇನ, ಹತ್ರ ಗೆಟ್ಟಿ ಹುಚ್ಚರಂಗ ಮಾಡತೇನ.
ಬ್ಯಾರೆಯ ಹುಡುಗ ತಿಂದ ಹೋದರ, ಹಣ್ಣು ತಿಂದು ಕೊಟ್ಟ ಬಿಟ್ಟ ಓಡಿ ಹೋದರ.
ಮೈಲಾರಿ ಒಂದೇನಿಲ್ಲ, ನಿನಗ ಕೊಡ್ತೇನಿಲ್ಲ, ಚಿಂತೆ ಮಾಡಬೇಡ ಬಿಲ್ಲ ಕುಲ್ಲ.
ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಕಲ್ಲವರ ಕಡವಲೇನ ಸಣ್ಣ ಮಿಡಿಗಾಯಿ.
ಹೌದಾ?
ಸಿಟ್ಟು ಮಾಡಿ ನಾಗಿ ಯಾಕ ತಗ್ಗದಿ ನಿನ್ನೌನ ಬಾಯಿ. ಓ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ. ಹೌದಾ?
ಹೇ, ಕಾಯಿ ನೋಡಿ ಕಳ್ಳ ಹುಡುಗ ಹಳ್ಳ ಮುರ್ಕೋಬೇಡ, ಗಿಡದಾಗ ಹತ್ತಿ ಮಂಗ್ಯಾನಂಗ ಉಳುತಿ ಮಾಡಬೇಡ. ಹಣ್ಣಾಗ ತನಕ ಹುಡುಗ ನೀ ಕೈ ಹಾಕಬೇಡ.
ಆ?
ಓಹೋ, ಹಣ್ಣಾಗ ತನಕ ಮೈಲಾರಿ ನೀ ಕೈ ಹಾಕಬೇಡ.
Okay.
Okay, thank you so much. ಬರ್ಲಿ ಒಂದ್ ಜೋರ ಚಪ್ಪಾಳೆ.
ನಾ ಕೈ ಅವೇ ನಾ ಕೈ ಹಾಕೋದಿರ್ಲಿ, ನೀ ಇನ್ನೋಟು ಮುಂದಕ್ಕೆ ಹೋಗ್ಬೇಡ.
ಏನ್ ಅಲ್ಲ, ನಿಮ್ ಹುಡುಗರು ಏನ್ ಜೋಶ ಇಲ್ಲಲ್ಲ,
ಹೊಳೆ ಸಿಕ್ಕರ್ ನೀ ನೋಡಿ.
ಅಲ್ಲಿ ಕೇರ್ ಮಾಡಿದ್ರಿಲ್ಲ ನೀವು, ಬೀಳ್ತಿ ಹೋಗ ಆ ಕಡೆ ಅಂತ ಹೇಳಿ.
ನಮ್ಮ ಹುಲಿ ಏನಂತಾನ, ಚಾಪ್ಟರ್ ಕ್ಲೋಸನ ಇವತ್ತತ್ತಾನ.
ಯಾಕ?
ನೀವೇನ್ ತಲೆ ಕೆಡಿಸ್ಕೋಬೇಡಣ್ಣ, ಕಾಸ ನಿಮಗಿಕ್ಕಿ.
ಹಾ, ಹೇಳ
ಹೇಳ ಬೇಡ.
ಹೇಳ್ಬಿಡ, ಮತ್ತೇನೈತಿ?
ತಂಗಿ ಅಂತ ನನ್ನ ತೆರ್ಯಾರ ಅಕ್ಕನ ಮಗಳಿದ್ದಂಗೆ ಈಗ ತಲೆ ಕೆಡ್ಸೋಬೇಡ್ರಿ ನೀವು.
ಅಂದ್ರೆ ನೀವೆಲ್ಲ ಸೋದ್ರ ಮಾವುಗಳ ನನ್ಗ?
ಹಾ,
ಹಾ, ಮಾವುಗಳ ಬರ್ಲಿ ಒಂದ್ ಜೋರ ಚಪ್ಪಾಳೆ. ಏನಿಲ್ಲ,
ಹಂಗೆಲ್ಲ ಮಾವುಗಳು ಅಂದ್ರೆ ಬರೋದಿಲ್ಲ ಅವರು, ಪ್ರೀತಿಲೇ ಅನ್ಬೇಕು.
ಮತ್ತೇನ್ ಅನ್ಬೇಕ? ಮಾವ ಬರ್ಲಿ ಒಂದ್ ಜೋರ ಚಪ್ಪಾಳೆ.
ಏಟ ಈಗ ನೋಡ, ಏ ದೋಸ್ತುಗಳೇ, ಇದು ದೋಸ್ತಿಗೆ.
ಏನಿಲ್ಲ. ಹಾ, ಮತ್ತೆ ಹೇಳಿ. ಹಾ, ಓ ಮಾವಗಳು,
ಏಯ್ ನೋಡ, ಮಾವುಗಳಂದ್ರೆ ಏಸ್ ಮಂದಿ
ನಮ್ಮ ಮಾವಗಳು ಹಿಂದ ಕುಂತಾರ, ಏನ್ ಮಾಡತ್ತೇನ? ಅಲ್ಲೋಡ ಚೇರ್ ಮ್ಯಾಗ ಕುಂತಾರೇನ?
ಅವೇ ಅವ್ರ ಹಿರಿಯರ ಅದಾರ. ಅವ್ರು ನಿಮ್ಮ ಆಗುಳ ನಾನು ಅವ್ರ ಕೈ ಎತ್ತುತ್ತಲೆ ಮುಂದೆ ಚಿಗವರು ಕುಂತಾರ, ಮನೆಗೆ ಹೋಗಿಂದ ಅವ್ರನ್ನ ತೌಡು ತಗೋತಾರ.
ಹಿರಿಯರ್ ಇದ್ರೇನ ಅವ್ರು ಅಂತಿರ್ತಾರ. ಇಲ್ಲ, ಇವತ್ತೊಂದಿನ ಅತ್ತಿರಿ ರಜೆ.
ಅವ್ರ ಸಂಗ ಇಲ್ಲಿ ಹೋರಿ ಅದ ನೋಡೋದ್ ನೋಡಿ, ಯಾವ ಬೇಕು ಯಾವೆಲ್ಲ.
ಅವ್ ಏನ್ ಜೋಸ ಇಲ್ಲ, ಏನ್ ಕ್ಲಾಪ್ಸ್ ಹಾಕತಿಲ್ಲ, ಸಿಳ್ಳಿ ಹೊಡ್ಯಾತಿಲ್ಲ ಅಲ್ಲಿ.
ಅವ್ ಯಾಕೆ ಹಂಗಾಗ್ಯಾವ ಹೇಳ?
ಯಾಕ?
ಜೀವನದಾಗ ಮೋಸ ಅನ್ನೋದು ಅವ್ರಿಗೂ ಬಹಳ ಆಗೈತಿ.
ಹೋ,
ಹಿಂಗಾಗಿ ಕಾಡಲ್ಲಿರೋ ಹುಲಿ ನಂಬ್ತಾರ ಅವ್ರಿಗೆ, ಆದ್ರೆ ಮೇಕಪ್ ಹಚ್ಚು ಹುಡುಗ್ಯಾರ ನಂಬೋದಿಲ್ಲ ಈಗ.
ಮೇಕಪ್ ರೊಕ್ಕ ನೀವು ಕೊಟ್ಟಿಲ್ಲ.
ಎಡೆ ಎತ್ತಿದ ನಾಗರ ಹಾವು ನಂಬು ದೋಸ್ತ, ಎಡೆ ಎತ್ತಿದ ನಾಗರ ಹಾವು ನಂಬು.
ಹಾ, ವಾ ವಾ.
ಈ ನಗುವಂತ ಹುಡುಗ್ಯಾರನ್ನ ಒಟ್ಟ ನಂಬಾಡ ದೋಸ್ತ.
ಅದ್ರ ನಿಮ್ಮ ಸಲುವಾಗಿ ನಾ ಅಳ್ಕೊಂತ ಕುಂದ್ರಲೇನ? ಬ್ಯಾಡಲ್ಲ.
ಬೇಕಾದಾಗ ಮಾವ. ಆಹಾ,
ಎಷ್ಟು ಮಂದಿ ಲವ್ ಫೇಲ್ಯೂರ್ ಆಗೈತ್ ಕೈ ಎತ್ರಿ. ಹೇ, ನಿನಗೆಲ್ಲ ಆಗೈತೋ ಮಾರಾಯ.
ಅವೇ ನಾನು ಜೀವನದಲ್ಲಿ ಲವ್ ಆಗಿಂದ ನಾನು ಜಾನಪದ ಗಾಯಕ ಆಗೇನ, ನಿನಗ್ ಗೊತ್ತಿಲ್ಲ. ನಮ್ಮ ಹುಡುಗರಿಗೆ ಗೊತ್ತೈತಿ, ಯಾಕಂದ್ರ ನಾನು ನೊಂದ ಪ್ರೇಮಿ, ಅವು ಎಲ್ಲ ನೊಂದ ಪ್ರೇಮಿಗಳು.
ನಂಗ್ ಗೊತ್ತ.
ಅವನವನ ಲವ್ ಸ್ಟಾರ್ಟ್ ಆದಾಗ ಜಾಕಿ,
ಏ
ಬ್ರೇಕಪ್ ಆದ್ಮ್ಯಾಗ ತಿರ್ಬೋಕಿ, ಮಗ್ಗಲ್ ನಾವು ಹಿಮಾಲ್ ಕೂಡ ಲೆಕ್ಕ ಬಂದಾವ ಈಗ. ನೋಡ, ಭಕ್ತರ ಕೈ ಮುಗಿದ್ರೇನೆ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರೆ ದೇವರಿಗೆ ಬೆಲೆ ದೋಸ್ತ.
ಏನು? ಹಾ, ಹೌದು.
ಊರಾಗ ನಮ್ಮಂತ ಉಡಾಳ ಸೊಳ ಮಕ್ಳಿದ್ರನ ಇಂಥ ಹುಡುಗಿಯಾರಿಗೆ ಒಂದು ಬೆಲೆ.
ವಾ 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 ವಾ, ಈಗಾರ ಒಪ್ಕೊಂಡ್ರಲ್ಲ ಈ ಉಡಾಳ್ರ ಅಂತೇಳಿ, ಇವಾಗಾರ ಒಪ್ಕೊಂಡ್ರಲ್ಲ.
ಅವೇ ನಿನಗ್ ಗೊತ್ತಿಲ್ಲ, ನಮ್ಮ ಉತ್ತರ ಕರ್ನಾಟಕದಾಗ ಈ ಸೊಳೆ ಮಗ ಅನ್ನೋದು ಕ್ರೆಡಿಟ್ ಇದ್ದಂಗ ನಮಗ.
ಯಾಕ?
ಬೇಕಾದ್ರೆ ನಾಳೆ ನೋಡಿ, ಇದ ಹಿರಿಯರ್ ನಾಲ್ಕ್ ನಾಲ್ಕು ಮಂದಿ ಎಲ್ಲರೂ ಗುಡಿ ಕಟ್ಟಿಗೆ ಬೇಂಗಡ ನೆಳಗೆ ಕುಂದಿರ್ತಾರ, ನಾಳೆ ಮಾತಾಡ್ತಾರ, ಏ ಅವ್ ನಿನ್ನ ಬಂದಿದ್ನಲ್ಲ ಮೈಲಾರಿ, ಏನ್ ಹಾಡ್ದಿಲ್ಲ ಆ ಸೊಳೆ ಮಗ.
ಹಾ ಹಾ, ಏನಂತಾರ ಏನಂತ? ಹಂಗೆಲ್ಲ ಅನ್ನಂಗಿಲ್ಲ ನಮ್ಮ ಮಾವುಗಳು, ನಮ್ಮ ಮಾವುಗಳು ಅನ್ನಂಗಿಲ್ಲ.
ಯಾರ ನಮ್ಮ ಉತ್ತರ ಕರ್ನಾಟಕದಾಗ ಯಾವ ಸೊಳೆ ಮಗ ಅನಸ್ಕೊಂತ ನಾವು ಆಲ್ರೆಡಿ ಬೆಳೆದಾನ ಅಂತ ಅರ್ಥ ಅದ. ನಾ ಬೇಜಾರಾಗೋದಿಲ್ರಿ ಅಣ್ಣ, ಅದು ನಮ್ಮ ಕ್ರೆಡಿಟ್ ಇದ್ದಂಗ ಅದ.
ವಾ ವಾ.
ಹೌದಿಲ್ಲ ಅಣ್ಣ? ಏಯ್ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನೋಡ. ಏಯ್ ಬರ್ಲಿ ಇನ್ನು ಜೋರ ಚಪ್ಪಾಳೆ.
ಹಾ,
ಏ ಅವಿ ನಿಮ್ ಮಂದಿ ಅಲ್ಲಿ ಮ್ಯಾಗ ಐತ್ ನೋಡ. ಏಯ್
ಎಲ್ಲಿ ಕಾಣವಲ್ದ.
ಅಲ್ಲಿ ಬೇಂಗಡ ಬುಡ ಕೂತಾರ ನೋಡ್, ಒಟ್ಟು ನಿಮ್ಮ ಮ್ಯಾಲನ ಅದ. ಹೆಂಗದ್ರಿ ಚಿಗವ್ರ ಆಧಾರ್ ಕಾರ್ಡ್ ಮಂದಿ ಆರಾಮದಿರಿ?
ಆರಾಮದಿರಿ ಅತ್ತಿಯರ?
ಆತ್ಯ
ಮತ್ತ ಅವ್ರ ಮಕ್ಳು ಇವ್ರೆಲ್ಲ ಮತ್ತ ಅತ್ತಿನ ಆಗ್ಬೇಕಲ್ಲ ಅವ್ರು ನನಗ.
ಬ್ಯಾಡವಿ, ದಿನ ಒಬ್ಬೊಬ್ಬರ ಮನೆಗೆ ಹೋದ್ರ ಸಾಲದಲ್ಲಿ
ಯಾಕ? ಇಲ್ಲ, ನಡೀತೈತಿ.
ಕಸ ಹೊಡ್ಯಾಕ ಮುಸ್ರಿ ತಿಕ್ಕ ಕೇಳಿನ ಏನ?
ನೀವೇನಾರ ತಿಳ್ಕೊಬೇಡ್ರಿ. ಅತ್ತಿಯರ ಆರಾಮದಿರಿ? ಈ ನಮ್ಮ ಅತ್ತಿಯರ್ ಎಲ್ಲಾದ್ರ ಕಾಣವಲ್ರು ಹೋಗ್ಯಾರ. ಅತ್ತಿಯರ ಆರಾಮದಿರಿ?
ಅಲ್ಲಿ ಅಲ್ಲಿ ನೋಡಲ್ಲ ನಮ್ಮ, ಏಯ್ ಇವನು ನಮ್ಮವ ಅಲ್ಲಿ ಅದ ನೋಡಂತ.
ಹಾ
ಇವ ಎಲ್ಲಿ ಹೆಮ್ಮ ಸಿಕ್ಕಿರಕ್ಕಿಲ್ಲ.
ಎಲ್ಲದಾಳ್ರಿ
ಎತ್ತೆತ್ಲಾಗಿ ಹೆಣ್ಣು ಸಿಗೋದು ದೊಡ್ಡ ಕಷ್ಟ ಆಗೈತಿ.
ಅತ್ತಿ? ಕೊಡೋದ್ ಕೊಟ್ಟಿದ್ಯಾ, ಸರಿಯಾಗಿರೋದ ಕೊಟ್ಟಿದೀಯ ಪೀಸ್.
ಏ ಅವ್ರ ಏನಂತಾರ ಗೊತ್ತನ?
ಏನಂತ?
ಈ ಆತ್ತಿ ಅಂತ ಗಂಟು ಬಿದ್ದೈತಿ, ಇದು ಗಾಳಿ ಬಿಟ್ರೆ ಹಾರ ಹೋಗುವಂಗೈತಿ.
ನಿನ್ ಮಗನ್ ಚಿಂತೆ ಮಾಡಿ ಮಾಡಿ ಹಿಂಗಾಗ್ಯಾನ.
ಅವಿ ನೀ ಮಗನ ಚಿಂತೆ ಮಾಡಿಲ್, ನೀ ಊರ್ ಮಂದಿ ಚಿಂತೆ ಮಾಡಿ ಹಿಂಗಾಗಿ ನೀ.
ಮತ್ತೆ ಯಾರ್ ಚಿಂತೆ? ಊರ್ ಮಂದಿದೇನ್ ಮಾಡಂಗಿಲ್ಲ, ನಿಂಗ್ ಗೊತ್ತೈತಲ್ಲ.
ಒಬ್ರಿಗೆ ಮನಸ್ಸು ಕೊಟ್ ನೋಡಿ.
ಯಾರಿಗ್ ಕೊಡ್ಲಿ ಹೇಳು, ನೀನ ಹೇಳ್ಬಿಡು.
ಯಾರಿಗಾರ ಕೂಡ ಅವಿ ಅಂದ ಚಂದ ನೋಡಿ ಬರೋ ಪ್ರೀತಿ ಬೇಡ ನಮಗ. ಆ ಹುಡುಗ ಹೆಂಗಾರ ಇರ್ಲಿ, ಕುಡುಕನ ಇರ್ಲಿ, ಹಡಕನ ಇರ್ಲಿ, ಅವ ದುಡಿದ್ ಬೇಡ, ಏನೋ ಬೇಡ, ಅವನ ಲವ್ ಮಾಡಿ ದಾರಿ ತಂದ ಆ ಹುಡುಗನ್ ನಿಂದ್ರಿಸ್ತೇನಂತಾಳಲ್ಲ, ಆ ಹುಡುಗಿ ನಿಜವಾದ ಪ್ರೀತಿ ಮಾಡ್ದಾಳ ನಾನು.
ಆಯ್ತು, ಅದಕ್ಕ ಲಾಸ್ಟಿಗೆ ನೀ ಯಾರನ್ನ ತೋರಿಸ್ತೀರಲ್ಲ ಅವ್ರೇ ಹೋಗೋಣ.
ಅಪ್ಪಿ ಮನಸ್ ನೋಡಿ ಲವ್ ಮಾಡ್ರಿ, ಕಿಶದನ ಪರ್ಸ್ ನೋಡಿ ಲವ್ ಮಾಡೋದು ಬಿಡ್ರಿ.
ಕಿಸೆದಾಗ 10 ರೂಪಾಯಿನೇ ಇಲ್ಲ, ಎಲ್ಲಿ ಮಾಡ್ತಿ?
ಫೋನ್ ಪೇದಾಗ ಬಾಬಾ ಈಗ ಎಲ್ಲ ಇಲ್ಲಿಗ ತೆಗೆದು.
ಬಾಲಪ್ಪ.
ಏ ಸುಮ್ಮನೆ, ಏ ಬಾಜಾ 30 ತನ ಬೈಕ್ ಬರ್ತಾವ ನಿಂಗೆ.
ಅಲ್ಲ, ಮಾರಿ ಮೇಲೆ ಮೀಸಿಲ್ ನಿನಗ.
ಏಯ್ ಅಭಿ ಬಾ, ಅದ ಸಣ್ಣದನ ಬೇಡ, ಸಣ್ಣ ಸಣ್ಣ ದೊಡ್ಡ ದೊಡ್ಡ ಕೆಲಸ ಮಾಡ್ತಾವ ಈಗ.
ಯಾಕ? ಹೌದೇನು? ಸಾರಿ.
ಮೂರ್ತಿ ಚಿಕ್ಕದದ, ಕೀರ್ತಿ ಬಾಳ ವಾಡದ.
ಕೀರ್ತಿ, ನಿಮ್ಮ ಅಪ್ಪ ಬಂದಾನ?
ಯಾಕ ಅವ ಬ್ಯಾಡನ
ಹಾ, ಅವ ಬೇಡ. ನಿಮ್ಮಪ್ಪ ಬಂದಿದ್ರೆ ಹೇಳು, ಹೋಗ್ಬಿಡೋಣ ಈಗ.
ಅಂದ್ರೆ ಈಗ ಏನಣ್ಣ ಬೆಳೆ ನೋಡೋದಿಲ್ಲ ಈಕಿ, ಬೆಳೆ ಬಿದ್ದಿದ್ ಹೊರಗೆ ನೋಡ್ತಾಳೆ ಈಗ.
ಹಾ, ಹಂಗಲ್ರ ಅವ್ರೇನ್ರ
ಬೇಕಾದಾಗ ಮಾವ
ಅಂತ ಇದ್ರ ಮಾತ್ರ ಕರೆಕ್ಟ್.
ನಾ ಡ್ರೈವರ
ಮುಂದೆ ಹೇಳ.
ಯಾದಿ ಮ್ಯಾಲ ಶಾದಿ ಹುಟ್ಟಿದ ಊರಿಗೆ ಹೋದಾಗ
ಅಂತ ಕೆಲಸ ಮಾಡಿರ್ತೀವಿ.
ಲವ್ವಾತೋ ಪ್ರೀತಿಯ ಪರಿವಾಳ. ಮತ್ತಿನ್ನೇನ್ ಕೆಲಸ ಮನೆಗೆ ಹೋಗೋಣ.
ಹಾ, ಅದ ಅಂತ ನಾನು.
ಎಲ್ಲ ಹಾಡು ಇಲ್ಲಿ ಮುಗಿದು, ಧನ್ಯವಾದಗಳು.
Okay, thank you so much.
Veeresh ಹಾಡೊಂದು.
ಇನ್ನೋರ್ವ ಸದ್ಭಕ್ತಾದಿಗಳಾದಂಥ ಶ್ರೀ ಅರ್ಜುನ್ ಪವಾರ್ ಸದಸ್ಯರು, ಗ್ರಾಮ ಪಂಚಾಯತ್ ತಿಡಗುಂದಿಯವರು ಹನುಮಾನ್ ದೇವರ ಒಂದು ಜಾತ್ರೆ ಸಲುವಾಗಿ 2101 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ.